ಹಾ ನೋಡಿ, ಅಗೋಳಿಯಲ್ಲಿ ಫೋಟೋಶೂಟ್. ಪುಟ್ಟಣ್ಣ ಭಟ್ರು ಇವರೇ. ಹಾ, ಭಟ್ರು ಬರ್ತಾರ.
ಭಟ್ಮಾಮ ಇಲ್ಲ.
ಭಟ್ ಮಾಮ ಇಲ್ಲ ಒಟ್ಟಿಗೆ.
ಈಗ ಎಷ್ಟು ಕಡೆ ಆಯ್ತು ನಿಮ್ಗೆ?
ಆಯ್ತಲ್ಲ, ಹದಿನಾಲ್ಕು ಬನ ಆಯ್ತು.
ಹಾ
ಎರಡು ಬನ, ಇದೊಂದು ಮಿತ್ತಲ್ ಬೆಟ್ಟದ್ದು.
ಹಾ ನೋಡಿ, ಪ್ರೇಮ ಪಕ್ಷಿಗಳು. ಇಲ್ಲಿ ಇಡ್ಲಿ ಎಲ್ಲ ಮಾರ್ತಾರೆ, ರುಲಮಿದ್ದು ಇಡ್ಲಿ. ಓಹೋ, ಬಿದ್ದು ಚಟ್ನಿ ಸಹ ನೋಡಿ. ನೋಡಿ, ಅಣ್ಣಂದು ಇಡ್ಲಿದ್ದು ಕ್ಯಾಂಟೀನ್, ಈಗ ತಮ್ಮಂದುಂಟು ಮುದ್ದಿದ್ದು ಕ್ಯಾಂಟೀನ್. ಅಲ್ಲಿಗೆ ಹೋಗುವ. ಕ್ವಾಂಟಿಟಿ ಕಡಿಮೆ ಆಯ್ತು.
ಇರುದು ಇನ್ನು ಇನ್ನು ತುಂಬಾ ಒಳಗೆ ಉಂಟಲ್ಲಿ, ಇನ್ನು ತರಬೇಕದು.
ಹೌದಾ? ಇದು ತೆಕ್ಕರೆದ್ದ ಮುದ್ದು.
ಇದು ಸ್ಯಾಂಪಲ್ಗೆ ಮಾತ್ರ.
ಇದನ್ನ ಟೇಸ್ಟ್ ಮಾಡಿ ಹೇಳ್ತೇನೆ.
ಸೂಪರ್ ಉಂಟು.
ಸೂಪರ್ ಜನ. ಬೋರ್ಡ್ ಇಲ್ಲದ ಹೋಟೆಲ್.
ಒಂದೊಂದು ಸರಿ ನೂರು ನೂರ ಮೇಲೇನು ಹೋಗ್ತದೆ. ಜನರಿಗೆ ಏನಂತ ಹೇಳಿದ್ರೆ ನಮ್ಮ ಒಂದು ಭಾವನೆ ಖುಷಿ ಆಗಬೇಕು, ದುಡ್ಡಿನ ಪ್ರಶ್ನೆ ಅಲ್ಲ.
ಕೆಲಸಕ್ಕೆ ಯಾರು ಇಲ್ಲ, ನಾನು, ನನ್ನ ಹಸ್ಬೆಂಡು, ನಮ್ಮ ತಂದೆಯವರು, ಮತ್ತೆ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಒಬ್ರು ಬರ್ತಾರೆ, ಹಾಂ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವಿದ್ದೇವೆ ನಮ್ಮ ದೊಂಡೇರಂಗಡಿ ಊರಿನ ಇಲ್ಲಿ ಪಡ್ಡಮಲ್ಲಿದ್ದೇವೆ. ಇಲ್ಲಿ ಇವತ್ತು ನಾಗತನು ಹಾಕ್ಲಿಕ್ಕೆ, ಅಂದರೆ ನಾಗರ ಪಂಚಮಿಯ ಪ್ರಯುಕ್ತ. ಆಲ್ರೆಡಿ ಆವಾಗ ಹೇಳಿದೆಲ್ಲ, ವ್ಲಾಗ್ ಮಾಡ್ತೇನೆ ಅಲ್ಲಿ ಹೋಗ್ಬಿಟ್ಟು ಅಂತೇಳಿ. ಫ್ರೆಂಡ್ಸ್, ಇದು ದೊಂಡೆರಂಗಡಿಯ ಪೇಟೆಯಲ್ಲಿರುವಂಥ ಕಿಣಿ ಕುಟುಂಬಸ್ಥರ ನಾಗವನ. ಹಾಗೆ ಇಲ್ಲಿ ಪ್ರಸಾದವನ್ನು ದೇವರೊಂದು ಕರುಣಿಸಿದ ಕ್ಷಣ, ಇದನ್ನು ನೋಡಿ ತುಂಬ ಧನ್ಯರಾದೆವು ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ವಿಡಿಯೋವನ್ನೆಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ಮೊದಲಿಗೆ ಸೀದಾ ನಾವು ಹೊರಟು ಅಮ್ಮನ ಮನೆಗೆ ಬಂದದ್ದು. ಹಾಗೆ ಅಮ್ಮ ಅಂದರೆ ದನದ ಹಾಲಿದೆ, ಅದನ್ನು ತಗೊಂಡೋಗಿ ತನು ಹಾಕಲಿಕ್ಕೆ ಅಂತ ಹೇಳಿದರು. ನೋಡಿ, ಹ್ಮ್ ಇದು ಎಲ್ಲಿದ್ದು?
ಏ ಗಂಧ ಗುಡ್ಕಾಡಿ
ಇದು ನಮ್ಮ ಜಾಗದು.
ಹಾ ಆಯ್ತು, ಬರ್ತೇವೆ ನಾವು ದೊಂಡ್ರಂಗಡಿಗೆ ಹೋಗಿ ಬರ್ತೇವೆ ಆಯ್ತಾ?
ಜಾಗದ್ದು ಇಲ್ಲಿದ್ದು, ಈಗ ಮನೆ ಇರುವಲ್ಲಿದ್ದು ಮೂಲ ಜಾಗದ ಮೂಲ ಮೂಲ.
ರವೀಂದ್ರ ಕಿಣಿ ಅವರೇ, ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೇವೆ?
ನಾವು ನಾಗರ ಪಂಚಮಿಗೆ ದೊಂಡರಂಗಡಿಗೆ ಹೋಗ್ತಾ ಇದ್ದೇವೆ.
ಹಾ, ನಾಗದೇವರಿಗೆ.
ನಮ್ಮ ಮೂಲ ನಾಗ ಎಲ್ಲ ಇರುವುದು ದೊಂಡರಂಗಡಿಯಲ್ಲಿ.
ನಮ್ಗೆ ದೊಂಡಿರಂಗಡಿಯಲ್ಲಿ ಎರಡು ಕಡೆ ತನು ಎರಿಲಿಕ್ಕುಂಟು. ಒಂದು ನಮ್ಮದು ಮೂಲ ನಾಗಂದು ಕುಟುಂಬದ್ದು, ಮತ್ತೊಂದು ನಮ್ಮ ಮೂಲ ಜಾಗದ್ದು ಮೊದಲಿನವರದ್ದು.
ಹಾ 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 ಪಡ್ಡಮ್ಮ.
ಹಾಗೆ ಅಲ್ಲಿಗೆ ಪಡ್ಡಂ ಅಲ್ಲಿಗೆ ಹೋಗಿ ನಾಗದೇವರಿಗೆ ಕೈ ಮುಗಿದು ತನು ಎರೆದು ಬರ್ಲಿಕ್ಕೆ ಉಂಟು ಈಗ.
ಹಾ ಆಯ್ತು, ಇನ್ನು ಮತ್ತೆ ಅಲ್ಲಿ ಹೋಗಿ ವ್ಲಾಗ್ ಮಾಡ್ತೇನೆ ಆಯ್ತಾ? ಇವರಿಗೆ ಮೊನ್ನೆ ಸಹ ಪತ್ರೊಡೆ ಎಲೆ ಎಲ್ಲ ತೆಗ್ದದ್ದು ನೋಡಿದಿರಿ, ದೈವ ಗುಡಿ ಹತ್ರ ನಮ್ಮದು. ಎಲ್ಲಿ ನೋಡಿದ್ರು ಪತ್ರೊಡೆ ಎಲೆ. ಫ್ರೆಂಡ್ಸ್, ಮೂಡುಬಿದ್ರೆಯಿಂದ ನಮ್ಮ ಈ ದೊಂಡೇರಂಗಡಿ ನಮ್ಮ ಹುಟ್ಟೂರು ಅಂತ ಹೇಳ್ಬೋದು. ಹಾಗೆ ಇಲ್ಲಿಗೆ ಒಂದು ಗಂಟೆಯ ದಾರಿ. ಅದೇ ರೀತಿ ಮಳೆ ಇರೋದ್ರಿಂದ ಸ್ವಲ್ಪ ಬರಲಿಕ್ಕೆ ಒಂದು ಹತ್ತು ನಿಮಿಷ ಆಚೀಚೆ ಆಯಿತು. ಅದೇ ರೀತಿ ಇಲ್ಲಿ ಬರಬೇಕಾದ್ರೆ ಎಲ್ಲರೂ ಕೂಡ ಸೇರಿದ್ರು, ಕಿಣಿ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಇದ್ದರು. ಅದೇ ರೀತಿ ಜನ ಇನ್ನೂ ಕೂಡ ಬರ್ತಾನೆ ಇದ್ದರು. ಹಾಗೆ ಇಲ್ಲಿ ಹಣ್ಣು ಕಾಯಿ ಎಲ್ಲ ಕೂಡ ಚಂದ ಮಾಡಿ ಅರೇಂಜ್ ಮಾಡಿ ಎಲ್ಲ ಇಟ್ಟಿದ್ದಾರೆ. ಬಂದು ಒಂದು ಅರ್ಧ ಗಂಟೆಯಲ್ಲಿ ಮತ್ತೆ ಜೋರಾಗಿ ಮಳೆ ಸುರಿದಂದರೆ ಸುರಿದದ್ದು, ಭಯಂಕರ ಮಳೆ ಆಯಿತಾ, ಸಿಕ್ಕಾಪಟ್ಟೆ ಮಳೆ. ಹಾಗೆ ನಾವು ಬಂದು ಹದಿನೈದು ನಿಮಿಷಕ್ಕೇ ಇಲ್ಲಿ ಅರ್ಚಕರು ಕೂಡ ಬಂದಿದ್ದರು. ಹಾಗೆ ಎಲ್ಲ ರೆಡಿ ಆಗ್ತಾ ಉಂಟು ತನು ಏರಿಲಿಕ್ಕೆ. ಇಲ್ಲಿ ಹೊರಗಡೆ ಇರುವಂಥ ಕ್ಷೇತ್ರಪಾಲ, ರಕ್ತೇಶ್ವರಿ, ಬ್ರಹ್ಮ ಇದೆಲ್ಲ ಕಟ್ಟೆಗಳಿಗೂ ಕೂಡ ಎಲ್ಲ ಪೂಜೆ ಎಲ್ಲ ಆದಮೇಲೆ ಮತ್ತೆ ನಾಗದೇವರಿಗೆ ತನು ಹಾಕುವಂಥದ್ದು. ಅದೇ ರೀತಿ ನಾಗರ ಪಂಚಮಿ ಅಂತ ಹೇಳಿದರೆ ನಮ್ಮ ತುಳುನಾಡಿನ ಸಮಸ್ತ ಜನತೆಗೂ ಕೂಡ ಒಂದು ನಾಡ ಹಬ್ಬ ಅಂತ ಹೇಳ್ಬೋದು.
ಕರಾವಳಿಯ ಜನತೆಗೂ ಕೂಡ ನಾಡ ಹಬ್ಬ ಅಂತಲೇ ಹೇಳ್ಬೋದು. ಅದೇ ರೀತಿ ನಾಗರ ಪಂಚಮಿ ಅಂತ ಹೇಳಿದರೆ ಒಂದು ಮೂಲನಾಗ ಮೂಲಸ್ಥಾನ ಅಂತೆಲ್ಲ ಇರ್ತದೆ ಒಂದೊಂದು ಕುಟುಂಬಕ್ಕೆ. ಹಾಗೆ ಅದು ಎಷ್ಟೇ ದೂರದ ಪ್ರದೇಶದಲ್ಲಿದ್ದರೂ ಕೂಡ ನಾವು ಒಂದು ಬೆಳಿಗ್ಗೆ ಎದ್ದು ತನು ಎರಿಲಿಕ್ಕೆ, ಪಂಚಾಮೃತ ಸೇವೆ ಇದೆಲ್ಲ ಮಾಡಿಸಲಿಕ್ಕೆ ಒಂದು ಬೆಳಿಗ್ಗೆ ಎದ್ದು ಬೇಗನೆ ಹೊರಡ್ತೇವೆ. ಇದು ನಾಗರ ಪಂಚಮಿ ಅಂತ ಹೇಳಿದರೆ ಒಂದು ಕುಟುಂಬದ ಒಳಿತು ಮತ್ತು ಶಾಂತಿಗಾಗಿ ಆಚರಿಸುವ ಒಂದು ಪವಿತ್ರವಾದ ದಿನ ಅಂತ ಕೂಡ ಹೇಳ್ಬೋದು. ಹಿಂದೂ ಪಂಚಾಂಗದ ಪ್ರಕಾರ ಎಲ್ಲ ಹಬ್ಬಗಳಿಗೆ ಒಂದು ಮುನ್ನುಡಿ ಈ ನಾಗರ ಪಂಚಮಿ. ಅಂದರೆ ಈ ಹಬ್ಬದ ನಂತರ ಮತ್ತೆ ಎಲ್ಲ ಹಬ್ಬಗಳು ಸ್ಟಾರ್ಟ್ ಆಗುವಂಥದ್ದು. ಅಷ್ಟಮಿ, ಗಣೇಶ ಹಬ್ಬ, ಹೀಗೆ ಬೇರೆ ಬೇರೆ ಹಬ್ಬಗಳು ಬರ್ತಾನೆ ಇರ್ತವೆ. ಅರ್ಚಕರು ಮಾಡಿರುವ ಪ್ರಾರ್ಥನೆಯ ಸಮಯದಲ್ಲಿ ನಾಗದೇವರು ಒಂದು ಪ್ರಸಾದವನ್ನು ಕರುಣಿಸಿದ್ದು ತುಂಬಾ ಖುಷಿಯಾಯಿತು. ಇದನ್ನು ನೋಡಿ ಎಲ್ಲರೂ ಕೂಡ ಧನ್ಯರಾದ.
ಮೂಲನಾಗ ನಮ್ದು ಕುಟುಂಬದ ಮೂಲನಾಗ. ಇಲ್ಲಿ ನಾರಾಯಣನೆಲ್ಲ ಇದ್ದಾರೆ, ಮತ್ತೆ ಸ- ಸತೀಶ್ ಕಿಣಿ ಇದ್ದಾರೆ, ನಮ್ಮ ಅಡಿಗೆಯವರು ಬಾರಿ ಫೇಮಸ್ ಅವರು ಉಡುಪಿ ಡಿಸ್ಟಿಕ್ ಅಲ್ಲಿ. ಈಗ
ಅರ್ಜುನ ಯಾಕೆ ಸಂಜೆಲ್ಲತ್ತ ಕೆಸರಡೊಂಜಿ ದಿನ. ಗದ್ದೆಯ ಕೆಸರಲ್ಲಿ ಕಾರಂತೂ ಹೂತು ಹೋಗಿತ್ತು. ಹಾಗೆ ಈಗ ಚಂದ ಮಾಡಿ ತೊಳಿತಾ ಇದ್ದಾರೆ. ಇದಾದ ಮೇಲೆ ನಾವು ನಮ್ಮ ನಡಿಬೆಟ್ಟಿನ ಹತ್ರ ಇರುವಂಥ ಪಡ್ಡಾಮ ಇಲ್ಲಿಯ ಮೂಲಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಜಾಗದ ಮೂಲಸ್ಥಾನ ಇಲ್ಲಿ ನಮ್ಮದು. ಹಾಗೆ ಇಲ್ಲಿ ತನು ಎರಿಲಿಕ್ಕೆ ಇಲ್ಲಿ ಮಾತ್ರ ಭಟ್ರಿಗೆ ಕಾದು ಕಾದು ಒಂದೂವರೆ ಗಂಟೆ ಸುಮಾರು ಕಾದಿದ್ವಿ ಅಂತ ಹೇಳ್ಬೋದು. ಮಕ್ಕಳಿಗೂ ಕೂಡ ಏನು ಟೈಮ್ ಪಾಸ್ ಆಗ್ತಾ ಇಲ್ಲ, ಮಳೆ ಕೂಡ ಸುರಿತಾ ಇತ್ತು, ಹೊಟ್ಟೆ ತಾಳ ಹಾಕ್ತಾ ಇತ್ತು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿತ್ತು. ಎಲ್ಲರೂ ಕೂಡ ಒಂದು ಹಸಿವಿಂದ ಹುಲಿ ಥರ ಆಗಿದ್ವಿ. ಎಷ್ಟು ಹೊತ್ತಾಗುತ್ತೆ ಹೋಗ್ಬಿಟ್ಟು ಅಂದರೆ ಅಲ್ಲಿಂದ ಮತ್ತೆ ಒಂದು ಗಂಟೆ ಜರ್ನಿ ನಾವು ಮೂಡುಬಿದ್ರೆಗೆ ಬಂದು ಊಟ ಮಾಡಬೇಕಲ್ಲ, ಹಾಗೆ ಜೋರಾಗಿ ಹಸಿವು ಕೂಡ ಆಗ್ತಾಯಿತ್ತು. ಸುರೇಂದ್ರ ಬಾವ ಇಡ್ಲಿ, ರವೆ ಇಡ್ಲಿ ತಗೊಂಡು ಬಂದಿದ್ರು ಅಂತ ಹೇಳಿ. ಇಲ್ಲಿ ಭಟ್ರಿಗೆ ಕಾದು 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 ನಮಗೆ ಸಾಧಾರಣ ಒಂದು ಗಂಟೆ ಆಯಿತು. ಹಾಗೆ ಈಗ ನಮ್ಮದು ಸಣ್ಣದಿರುವಾಗ ಎಲ್ಲ ಅಗೋಳಿ ಎಲ್ಲ ಉಂಟು ಇಲ್ಲಿ, ತೋಡೆಲ್ಲ, ಹಾಗೆ ಅಲ್ಲಿಗೆ ಹೋಗುವಂತ ಎಣಿಸಿದ್ದೇವೆ. ನೋಡುವ, ಹೋಗುದ್ರೊಳಗೆ ಭಟ್ರು ಬಂದರೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಇಡ್ಲಿ ಎಲ್ಲ ಮಾರ್ತಾರೆ, ರುಲಮಿದ್ದು ಇಡ್ಲಿ. ಇಲ್ಲಿ ರುಲಮ್ ಇಡ್ಲಿ ಎಲ್ಲ ಸಿಗ್ತದೆ ನೋಡಿ. ಇಲ್ಲಿ ಕಾಡಲ್ಲಿ ನೋಡಿ, ಕಾಡಲ್ಲಿ ಎಲ್ಲ ರುಲಮಿದ್ದು ಇಡ್ಲಿ. ಓಹೋ, ಬಿದ್ದು chutney ಸಹ, ಕಿಣೀಸ್, ಇದು ರುಲಮದ್ದು ಇಡ್ಲಿ.
With chutney chutney
Kinis Vasari
car kitchen
ಹ್ಮ್
ರವಾ ಇಡ್ಲಿ.
ಇನ್ನವರಿಗೆ
ಕಾಪಿ ಅಷ್ಟೇ. ಕಾಡಿ ಕಾಡಿ.
ಚಾ
ಇದೇ ಸಿಕ್ಕಿದ್ದು ಕಷ್ಟದಲ್ಲಿ, ಇನ್ನು ಪುನಃ ಕಾಪಿ ಇರ್ಬೇಕಿತ್ತಂತೆ. ಅದೊಂದು ಹೇಳ್ತಾರಲ್ವಾ, ಬಡವಿಪ್ಪನಗ ಬಿರಿಯಾನಿ ಆವಡಂದಿಜ್ಜೆ ಗಂಜಿಲ ಚಟ್ನಿ ಲಾಪುಣಂದ ಅಂಚ. ನೋಡಿ ಇಲ್ಲಿ ಗಿರಾಕಿ, ಇನ್ನೊಂದು ಗಿರಾಕಿ ಬಂದ್ರೆ ಇಲ್ಲಿಗೆ ಇಡ್ಲಿಗೆ. ನೋಡಿ ಅಣ್ಣಂದು ಇಡ್ಲಿದ್ದು ಕ್ಯಾಂಟೀನ್, ಈಗ ತಮ್ಮಂದುಂಟು ಮುದ್ದಿದ್ದು ಕ್ಯಾಂಟೀನ್, ಅಲ್ಲಿಗೆ ಹೋಗುವ. ನೋಡಿ ಇಲ್ಲಿ ಇದ್ದ ಇಲ್ಲೆಲ್ಲ ನಿಮ್ಗೆ ತೆಕ್ಕರೆದ್ದು ಮುದ್ದು ಕೊಡ್ತಾರೆ.
ಡಿಕ್ಕಿ ಡಿಕ್ಕಿ
ಹಾ ನೋಡಿ ಇವರದ್ದು ಕ್ವಾಂಟಿಟಿ ಕಡಿಮೆ ಆಯ್ತು.
ಇದು ಇಷ್ಟೇ ಇರುದು, ಇನ್ನು ಇನ್ನು ತುಂಬಾ ಒಳಗೆ ಉಂಟಲ್ಲಿ, ಇನ್ನು ತರ್ಬೇಕದು.
ಹೌದಾ, ಇದು ತೆಕ್ಕರೆದ್ದ ಮುದ್ದು?
ಇದು ಸ್ಯಾಂಪಲ್ಗೆ ಮಾತ್ರ, ಯಾರಿಗೆಲ್ಲ ಬೇಕು ಅಂತ.
ಹಾ, ಇದು ಇವತ್ತು ನಾಗರ ಪಂಚಮಿಗೆ ಯಾವುದು ಕೂಡ ಅಕ್ಕಿದ್ದಲ್ಲ ನಾವು ತಿನ್ನೋದು, ಎಲ್ಲವೂ ಸಜ್ಜಿಗೆ, ರವೆ.
ಟೇಸ್ಟ್ ಕೊಡಿ.
ಆಹಾ, ಹಾ ಶುಂಠಿ ಕಾಯಿ ಮೆಣಸು ಹಾಕಿ ಮಾಡಿದ್ದು ನೋಡಿ ತೆಕ್ಕರೆದ್ದು ಮುದ್ದು.
ಬನ್ನಿ ಬನ್ನಿ ಗೈಸ್.
ಇಷ್ಟೇ ಅಲ್ಲ, ಇನ್ನು
ಟೇಸ್ಟ್ ಮಾಡಿ ಹೇಳ್ತೇನೆ.
ಸೂಪರ್ ಉಂಟು.
ಸೂಪರ್ ಜನ, ನಿಜವಾಗ್ಲೂ ಭಾರಿ ಚಂದಾಗಿದೆ ಆಯ್ತಾ. ನೋಡಿದ್ರೆ ನನ್ಗೆ ಅನಿಸ್ತದೆ ಅನ್ನಿಂದಕ್ಕನಿಗಿಂತ ಬಾಬಣ್ಣವೇ ಮಾಡಿದ್ದ ಅಂತ ಅನಿಸ್ತದೆ.
ಅದು ಇವರದು
ಭಾರಿ ಸೂಪರ್ ಆಗಿದೆ, ಸಾಫ್ಟ್ ಉಂಟು, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು.
ಅದು ಇವರದು ಫೇವರೇಟ್ ಆಯ್ತಾ ಇದು ಇವರದ್ದು ಸಹ.
ಇವರದ್ದು.
ಹಾ, ಇಡ್ಲಿ ಒಳ್ಳೇದಾಗಿದೆ ಅಲ್ಲ ನಮ್ರತಕ್ಕ ಮಾಡಿದ್ದು ಅಲ್ಲ?
ಇಲ್ಲಿ ಟಾಪ್ ಆಗಿದೆ. ಮುದ್ದೆ ಅವರು ಮಾಡಿದ್ದು, ಮುದ್ದೆ
ಮುದ್ದೆ ಮುದ್ದೆ ಒಯ್ಬಾರ್ದು,
ಇವರು ಮುದ್ದೆ ಮಾಡಿದ್ದು,
ಫಸ್ಟ್ ಟೈಮ್ ಚಾರ್ ಇಡ್ಲಿ
ಒಯ್ವ. ಹಾ, ಗಿನ್ನಿಸ್ ರೆಕಾರ್ಡ್.
ಇವರು ಅವರಿಗೆ ಮುದ್ದೆ ಮಾಡಿದ್ದು.
ಎದ್ದೊಳಗಾಯ್ನಿ ಚಾರ್ ಇಡ್ಲಿ ಪಕ್ಕ ಪಕ್ಕ.
ಅಸ ಪಾಪ ಚರಡಾಯಿ ಪೊಟ್ಟಕ ಗಾಲ್ನ ತಿಸ್ತಾ ಮಾರಣಿ ಪಳೆ. ನೋಡಿ ನಮ್ಮದೆಲ್ಲ ಗ್ಯಾಂಗ್ ಬರ್ತಾ ಉಂಟು, ಕಿಣಿ ಫ್ಯಾಮಿಲಿ ಅವರೆಲ್ಲರೂ ಕೂಡ. ನೋಡಿ ನಮ್ಮ ಪತಿಕಿದ್ದಾನೆ, ಪತಿಕು ಹಾಯ್ ಪತಿಕು.
ಹಾಯ್.
ಮತ್ತೆ ಹೇಗೆ ಅನಿಸ್ತದೆ ನಿಂಗೆ ದೊಂಡೆರಂಗಡಿಗೆ ಬಂದು?
ಚಂದ ಆಗ್ತದೆ.
ಚಂದ ಆಗ್ತದೆ. ಮತ್ತೆ ಇವತ್ತು ರಜೆ ಅಲ್ಲ ಶಾಲೆಗೆ?
ಆ.
ಇದೆಲ್ಲ ನಾವು ಸಣ್ಣದಿರುವಾಗ ನಮ್ಮದು ಬಾಲ್ಯದ ದಿನ ಎಲ್ಲ ನೆನಪಾಗ್ತಾ ಉಂಟು. ನಾಯಿ ಕಟಪಾಡ್ದಂಡೆ.
ಹಂಗ ಪಾಯ್ದವರ್ನ ನಿಸರ್ ತಾವು ನಿಸರ್ ಶಾಣಸ್ತೆ.
ಹ್ಮ್ ಹಾ, ಅವರಲ್ಲಿ ಜಾರಿದ್ರಂತೆ, ಬಿದ್ರಾ? ಬಿದ್ರೆ ಒಂದು ವಿಡಿಯೋ ಮಾಡ್ತಿದ್ದೆ.
ಹಾಯ್.
ನೋಡಿ ನೋಡಿ ಕಿಣಿ ಫ್ಯಾಮಿಲಿ ಎಲ್ಲರೂ ಕೂಡ ಇಲ್ಲಿ ನಮ್ಮದು ಟ್ರೆಕ್ಕಿಂಗ್ ಇದೆ ಅಂತ. ನೋಡಿ ನೋಡಿ ಇದು ದಾರಿಯೆಲ್ಲ ಹೇಗೆ ಉಂಟು ನೋಡಿ. ನೋಡಿ ನೋಡಿ ಹಿಂದೆ ಎಲ್ಲ ಗಾಡಿ ಬರ್ತಾ ಉಂಟು ಇನ್ನು ಸಹ. ಟಿಪ್ಪರ್ ಮುಂದೆ ಹೋಯ್ತದ ನಂಗೆ ಹೇಳುದು. ನೋಡಿ ನಮ್ಮ ಎಲ್ಲ ಬಾಲ್ಯದ ದಿನ ಇಲ್ಲೇ ಸಾಧಾರಣ ನಾವು. ವೈ ಪೆಲ್ತಡಿ ಅಳಂಬಡ ವಚ್ಚೆ
ಲಾಯ್ಕ್ ಅಶಿಲ್ಲ ಹತ್ತು ಪುರ ಬಲ್ಲಿ ಬರ್ಲ ಹತ್ತು ಕೋಣೆ ಯೂಸ್ ಕರ್ನತ್ ನಾವ.
ಹೋಗ್ ಸತ್ತಿ ಗಾಲಿಗೆ ಹೋಗ್ ಗಾಲ್ತೈ ಸತ್ತಿಬ್ರ.
ಪಾಪ ಹುಷಾರಿಲ್ಲದೆ.
ನೋಡಿ ಅವರಿಗೆ ಸ್ವಿಮ್ಮಿಂಗ್ ಅಲ್ಲಿ ಮೆಡಲ್ ಸಿಕ್ಕಿದೆ. ಹಾ, ಹೇಗುಂಟು ಅಗೋಳಿ? ಹಾ ಹಾ ಹ್ಯಾಪಿ ನಾಗರ ಪಂಚಮಿ. ನೋಡಿ ಅಗೋಳಿಯಲ್ಲಿ ಫೋಟೋಶೂಟ್. ಹಾ ನೋಡಿ ಪ್ರೇಮ ಪಕ್ಷಿಗಳು. ಹಾ ನೋಡ್ರಿ ನಮ್ಮ ಪುಟ್ಟಣ್ಣ ಭಟ್ರು ಇವರೇ ಹೀಗೆ ಬಂದು. ಹಾ ಭಟ್ರು ಬರ್ತಾರ?
ಬಟ್ ಬಟ್ ಮಾಮ ಇಲ್ಲ.
ಭಟ್ ಮಾಮ ಇಲ್ಲ.
ಹಾ.
ಇನ್ನು ಇನ್ನೂ ಒಂದು ಕಡೆಗೆ ಹೋಗ್ಬೇಕು.
ಅಲ್ಲ, ಈಗ ಎಷ್ಟು ಕಡೆ ಆಯ್ತು ನಿಮ್ಗೆ?
ಒಟ್ಟಿತು.
ಆರೂವರೆಗೆ ಹೊರಟಿದ್ದೇನೆ, ಗೊತ್ತಾಯ್ತಲ್ಲ.
ಹಾ
ಹದಿನಾಲ್ಕು ಬನ ಆಯಿತು.
ಹಾ
ಇನ್ನು ಎರಡು ಬನ, ಇದೊಂದು ಮಿತ್ತಲ್ ಬೆಟ್ಟದ್ದು. ಇಲ್ಲಿ ನೀವು ಕಾಯ್ತೀರಿ ಅಂತ ಇಲ್ಲಿ ಬಂದೆ, ಇಲ್ಲದೆ ಲೈನ್ ಹೋಗ್ಬೇಕು.
ಎರಡುಂಟಾ? ಹಾ, ಒಳ್ಳೇದಾಯ್ತು.
ಒಳ್ಳೇದಾಯ್ತು ಭಟ್ರೆ.
ಮಕ್ಕಳೆಲ್ಲ ಇದ್ದೀರಲ್ಲ.
ನಮ್ಗೆ ದೂರ ಹೋಗ್ಬೇಕಲ್ಲ.
ನಾವು ಮೂಡ್ಬಿದ್ರೆಯಿಂದ ಬರುದಲ್ಲ, ತಲುಪುವಾಗ ನಾಲ್ಕೂವರೆ ಆಗ್ತದೆ ಇನ್ನು.
ಮತ್ತೆ ಕೆಲವರು ಹಾಕ್ತಾರೆ ಹಾಕ್ತಾರೆ ವಿಶೇಷ ಅಲ್ಲ.
ಷಷ್ಠಿಗೆ ಹಾಕ್ತಾರಲ್ಲ. ಹೌದೌದು.
ನಾಳೆ
ಭಟ್ರೆ, ನೀರು ತರ್ಬೇಕಂತೆ, ನೀರು
ನೀರು ಉಂಟು ಇದರಲ್ಲಿ.
ತರ್ಬೇಕಾ?
ಫ್ರೆಂಡ್ಸ್, ಈಗ ಇಲ್ಲಿ ಎಲ್ಲ ಪೂಜೆಗೆ ತಯಾರಿ ಆಗ್ತಾ ಇದೆ. ಹಾಗೆ ಹಣ್ಣುಕಾಯಿ ಇದೆಲ್ಲವೂ ಕೂಡ ಇಲ್ಲಿ ಕೂಡ ಅಷ್ಟೇ ಬೇರೆ ಬೇರೆ ಕಡೆಯಿಂದ ಎಲ್ಲ ಜನ ಬಂದು ಸೇರಿದರು. ಹಾಗೆ ಇಲ್ಲಿಯೂ ಈಗ ಪಂಚಾಮೃತ ಅಭಿಷೇಕ, ಅದಾದಮೇಲೆ ಅಲಂಕಾರ ಎಲ್ಲ ಆಗಿ ಮತ್ತೆ ಆರತಿ ಪೂಜೆ ಆಗ್ತದೆ.
ನಿಮಗೆ ಪಂಚಾಮೃತ ಪುರಸ್ಸರವಾಗಿ ಆ ಸೇವೆಯನ್ನು ತನು ಸೇವೆಯನ್ನು ಮಾತ್ರ ಅರ್ಪಣೆ ಮಾಡೋದು ಅಂತ.
ಫ್ರೆಂಡ್ಸ್, ಇವಾಗ ನಾವು ಬಂಡಸಾಲೆಗೆ ಹೋಗ್ತಾ ಇದ್ದೇವೆ. ನಮ್ಮ ದೊಂಡರಂಗಡಿಯಿಂದ ಸಾಧಾರಣ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಇರ್ಬೋದು. ಹಾಗೆ ಅಲ್ಲಿ ಹೋಗಿ ಒಂದು ಒಳ್ಳೆ ಜಿ ಎಸ್ ವಿ ಶೈಲಿಯ ಊಟ ಸಿಗ್ತದೆ. ತುಂಬಾ ವಿಡಿಯೋಸ್ಗಳಲ್ಲೆಲ್ಲ ವೈರಲ್ ಆಗಿತ್ತು ಅವರ ಹೋಟೆಲ್ ವಿಡಿಯೋ. ಹಾಗೆ ಅಲ್ಲಿಗೆ ಹೋಗಿ ಈಗ ಊಟ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಫ್ರೆಂಡ್ಸ್, ಇವಾಗ ನಾವು ದೊಂಡೇರಂಗಡಿಯಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿರುವಂಥ ಬಂಡಸಾಲೆ, ಇಲ್ಲಿ ಒಂದು ಹೋಟೆಲ್ ಇದೆ, ಬೋರ್ಡ್ ಇಲ್ಲದ ಹೋಟೆಲ್, ಇಲ್ಲಿಗೆ ಬಂದಿದ್ದೇವೆ. ವೈ ಬೋರ್ಡ್ ಇಲ್ಲದ ಹೋಟೆಲ್. ಹಾಗೆ ನಾವು ತುಂಬ ಹಸ್ಕೊಂಡಿದ್ವಿ ಅಂತ ಹೇಳಿದ್ವಲ್ಲ, ಹಾಗೆ ಇಲ್ಲಿ ಬರಬೇಕಾದ್ರೇ ಒಂದು ಎರಡು ಮುಕ್ಕಾಲಾಗಿತ್ತು. ಹಾಗೆ ಇಲ್ಲಿ ಸಲಾಡ್, ಅದೇ ರೀತಿ ಗುಳ್ಳ ತಳಸನಿತ್ತು, ಅಮಟೆಕಾಯಿಯ ಮೆಣಸಿನ್ಕಾಯಿ ಇತ್ತು, ಹಾಗೆ ಮತ್ತು ಉಪ್ಪಿನಕಾಯಿ ಇತ್ತು, ಮತ್ತು ಸಂಡಿಗೆ, ಹಪ್ಪಳ, ಈ ಮಜ್ಜಿಗೆ ಮೆಣಸು, ವೈಟ್ ರೈಸ್ ಆಯಿತಾ, ವೈಟ್ ರೈಸ್ ಬಾಯ್ಲ್ಡ್ ರೈಸ್ ಆದರೆ ಅದು ಇತ್ತು, ಯಾವುದು ಬೇಕು ಅದು ಇತ್ತು, ಕೂವಳೆ ಸಸಮ್ ಇತ್ತು, ಮತ್ತು ನಮ್ಮ ಅಮ್ಚಿ ಸ್ಪೆಷಲ್ ಅಂಬೆ ಉಪ್ಕರಿ ಕೂಡ ಇತ್ತು. ಇದು ಅಂತೂ ತುಂಬ ರುಚಿಕರವಾಗಿತ್ತು, ಟೇಸ್ಟಿಯಾಗಿತ್ತು. ಹಾಗೆ ಬಿಸಿ ಬಿಸಿ ಅನ್ನ ಇತ್ತು ಆಯಿತಾ, ಕುಚ್ಚಲಕ್ಕಿಯು ಬಿಸಿ ಅನ್ನ ಬಿಸಿ ಇತ್ತು, ಹಾಗೆ ವೈಟ್ ರೈಸ್ ಕೂಡ ಬಿಸಿ ಬಿಸಿಯಾಗಿತ್ತು. ನಾವಂತೂ ಒಳ್ಳೆ ಹಸ್ಕೊಂಡು ಇದೆಲ್ಲ ಬಿಸಿ ಬಿಸಿ ಊಟ ಮಾಡಿದ್ದು ತುಂಬಾ ಖುಷಿಯಾಯಿತು. ಸಾರು, ತೋವೆ, ಹಪ್ಪಳ, ಸಂಡಿಗೆ ಇದೆಲ್ಲವೂ ಕೂಡ ಇತ್ತು. ಒಳ್ಳೆ ಮೃಷ್ಟಾನ್ನ ಭೋಜನ ಅಂತ ಹೇಳ್ಬೋದು. ಕೊನೆಯಲ್ಲಿ ಕಡಲೆಬೇಳೆ ಪಾಯಸ ಕೊಟ್ಟಿದ್ರು, ಆಮೇಲೆ ಮಜ್ಜಿಗೆ ಕೂಡ ಇತ್ತು. ನನ್ನ ಎಲೆ ನೋಡಿ, ಅಮಟೆಕಾಯಿದ್ದು ಗೊರಟು ಮತ್ತು ಮಾವಿನ ಹಣ್ಣಿದ್ದು ಗೊರಟು ಅದಷ್ಟೇ ಬಿಟ್ಟಿರುವಂಥದ್ದು, ಮತ್ತೆ ಎಲ್ಲ ಖಾಲಿ ಮಾಡಿದ್ದೇನೆ. ಊಟಕ್ಕೆ ತೊಂಬತ್ತು ರೂಪಾಯಿ, ಚೆನ್ನಾಗಿತ್ತು.
ಇದು ಹರಿಖಂಡಿಗೆ ಮೇಲೆ ಉಡುಪಿ ಜಿ ಉಡುಪಿ ಜಿಲ್ಲೆಯಲ್ಲಿ ಹರಿಖಂಡಿಗೆ ಉಡ್ ಉಡುಪಿ ಜಿಲ್ಲೆಯಲ್ಲಿ ಹರಿಖಂಡಿಗೆ ಎಂಬಲ್ಲಿ ನಾವೊಂದು ವಾಸವಾಗಿ ಒಂದು ವ್ಯಾಪಾರ ಮಾಡಿಕೊಂಡಿದ್ದೇವೆ. ಮುಂಚೆ ನಮ್ಮದು ಹೇಗೆ ಸಣ್ಣ ಮಟ್ಟದಲ್ಲಿ ಹುಲ್ಲಿನ ಮಳೆಯಿಂದ ಇದ್ದು ಹೋಟ್ಲು ಅದರಲ್ಲೆಲ್ಲ ಹಳೆ ತಿಂಡಿ ಅಂದರೆ ಅವಲಕ್ಕಿ, ಗೆಣಸು ಮತ್ತು ಮುಂಚಿನ ತಿಂಡಿ ಎಲ್ಲ ಮಾಡ್ತಾಯಿದ್ವು. ಎಣ್ಣೆ ತಿಂಡಿ ಏನೂ ಇಲ್ಲ. ಅದನ್ನಂತ ಅದನ್ನು ನಾವು ಕ್ಲೋಸ್ ಮಾಡಿ ಒಂದು ಅರವತ್ತು ವರ್ಷ ಆಯಿತು ನಮ್ಮ ಒಂದು ಇದು ಮಾ ಅರವತ್ತು ವರ್ಷ ಆಯಿತು.
ಹಾ.
ಅರವತ್ತು ವರ್ಷದಲ್ಲಿ ನಾವು ಒಂದು ಮೂವತ್ತು ವರ್ಷವನ್ನು ಇದನ್ನು ಮಾಡಿದ್ದೇವೆ. ಅದರ ನಂತರ ಈ ಹೋಟ್ಲನ್ನು ಮಾಡ್ತಾ ಇದ್ದೇವೆ.
ಹೌದು.
ಈಗ ಮಾಡಿಕೊಂಡು ಈಗ ಅದರಲ್ಲಿ ಅದೇ ದಿವಸಕ್ಕೊಂದು ಐವತ್ತು ಐವತ್ತು ಅರವತ್ತು ಈಗ ಊಟ ಹೋಗ್ತದೆ. ಒಂದೊಂದು ಸರಿ ನೂರು ನೂರ ಮೇಲೇನೂ ಹೋಗ್ತದೆ. ಮತ್ತು ಸಣ್ಣ ಪುಟ್ಟ ಒಂದು ಕ್ಯಾಟ್ರಿಂಗ್ ಇದ್ದರೆ ನಾನು ಮಾಡಿಕೊಡ್ತೇನೆ, ಒಂದು ಇಪ್ಪತ್ತೈದು ಜನ ಐವತ್ತು ಜನ ಹೀಗೆ ಯಾವ ರೀತಿ ಹೇಳ್ತಾರೆ ಅದು ಚೀಪಲ್ಲಿ.
ಹಾ.
ಫಸ್ಟಿಗೆ ನಮ್ಮದು ಊಟದ್ದೊಂದು ಹನ್ನೆರಡು ರೂಪಾಯಿ ಇತ್ತು ಫಸ್ಟಿಗೆ.
ಹಾ.
ಈಗ ಅದು ಬೆಲೆ ಅದೊಂದು ಮೂವತ್ತು ವರ್ಷದ ಹಿಂದೆ ಮೂವತ್ತು ವರ್ಷದ ಹಿಂದೆ ಹನ್ನೆರಡು ರೂಪಾಯಿಗೆ.
ಎಷ್ಟು ವರ್ಷದ ಹಿಂದೆ ಅದು? ಹಾ.
ಅದರ ನಂತರ ಹದಿನೈದು ಇಪ್ಪತ್ತು ಹೀಗೆ ಮಾಡ್ತಾ ಮಾಡ್ತಾ ಈಗ ತೊಂಬತ್ತಕ್ಕೆ ಬಂದಿದೆ.
ಹಾ, ಆಯ್ತು, ಒಳ್ಳೇದಾಗ್ಲಿ.
ಹಾಂ, ಆಗಿಲ್ಲ. ಹೌದು
ಅಷ್ಟು ವೆರೈಟಿ ಉಂಟು ನಿಮ್ಮ ಹೋಟೆಲಲ್ಲಿ, ವರ್ತ್ ಊಟ ತೊಂಬತ್ತು ರೂಪಾಯಿ ಕೊಟ್ಟರು.
ಹೌದು ಹೌದು ಹೌದು, ಒಳ್ಳೆ ಹೊಟ್ಟೆ ತುಂಬ ಊಟ. ಜನರಿಗೆ ಏನಂತ ಹೇಳಿದ್ರೆ ನಮ್ಮ ಒಂದು ಭಾವನೆ ಖುಷಿ ಆಗಬೇಕು, ದುಡ್ಡಿನ ಪ್ರಶ್ನೆ ಅಲ್ಲ. ಆಗ ನೀವು ಖುಷಿ ಮಾಡಿದರೆ ನಮ್ಗೆ ಸಂತೋಷ ಅದೇ.
ಹೌದು, ತುಂಬಾ ಊಟ ವರ್ತ್.
ಹ್ಞೂ, ಹೌದು ಹೌದು.
ಒಳ್ಳೇದಾಗ್ಲಿ ಅಂಬೆ ಉಪ್ಕರಿ. ಹಾ, ಅಂಬೆ ಉಪ್ಕರಿ ಬಾರಿ ಸೂಪರ್ ಆಗಿದೆ.
ಹಾಂ, ಅಂಬೆ
ರಮೇಶ್ ಮಾಮ್ ಹೋಟೆಲ್ ಬೋರ್ಡ್ ಇಲ್ಲದ ಹೋಟೆಲ್ ಅಲ್ಲ?
ರಮೇಶ್ ಪೈ ಬೋರ್ಡ್ ಇಲ್ಲ ಅದು. ಹೌದು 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 ಹೋಗ್ತಾರೆ ಅದೇ
ಹೋಟೆಲ್ ಸಮಾರಾಧನೆ. ನಿಮ್ಮ ಹೋಟ್ಲಿಗೆ ನಾನೊಂದು ಹೆಸರು ಸೂಚಿಸ್ತೇನೆ, ಹೋಟೆಲ್ ಸಮಾರಾಧನೆ ಅಂತ ಇಡ್ಬೋದು.
ಸಮಾರಾಧನೆ. ಹೌದು, ಎಲ್ಲ ಎಲ್ಲ ಇದು ಈಗ ಪೈ ಹೋಟೆಲ್ ಅಂತ ಮಾಡಿದ್ದಾರೆ, ಪೈ ಹೋಟೆಲ್ ಅಂತ ಮಾಡಿದ್ದಾರೆ ಈಗ ಇತ್ತೀಚೆಗೆ.
ಹಾ, ಬುರಿ ಬುರಿ ಅಂತ ಹೇಳಲಿಕ್ಕೆ ಇಡುದಾಗಲ್ಲ, ಸಮಾರಾಧನೆ. ನಾನು ಆವಾಗ ಊಟಕ್ಕೆ ಊಟ ಮಾಡುವಾಗ
ಅಂದ್ರೆ ಅವರೇ ನೀವೇ ಬಂದವರೇ ಬಂದು ನಮಗೆ ಒಂದು ಇದು ಮಾಡಿ ಕೊಟ್ಟಿದ್ದಾರೆ ಅಷ್ಟೇ. ನಾವು ಅದರಲ್ಲಿ ನಮಗೆ ಜನ
ನಾನು ಊಟ ಮಾಡುವ ಊಟ ಮಾಡುವಾಗಲೇ ಇವಳ ಹತ್ರ ಹೇಳಿದೆ, ಈ ಹೋಟೆಲ್ಗೆ ಹೆಸರಿಲ್ಲ, ಅದೇ ಒಂದು ಸಮಾರಾಧನೆ ಅಂತ ಇಡ್ಬೋದು ಹೆಸರು ಅಂತ.
ಹೌದು ಹೌದು ಸಮಾನ ಹೌದೌದು ಹೌದು, ಅದೇ ಅದೇ.
ಅಷ್ಟು ಒಳ್ಳೇದಾಗಿದೆ.
ಹ್ಞೂ, ಆಗಲಿ, ನೀವೆಲ್ಲ ಬಂದದ್ದು ಖುಷಿ ಆಯಿತು, ಊಟ ಮಾಡಿ ಎಲ್ಲ.
ಇನ್ನೊಂದ್ಸಲ ಬರ್ತೇವೆ.
ಹೌದು,
ಹೌದೌದು, ಆಯ್ತು ಆಯ್ತು. ಹಾಂ, ಇನ್ನೊಂದ್ಸರಿ ಬನ್ನಿ, ನಮ್ಗೆ ಬರುವಾಗ ಹೇಳಿ, ನಿಮ್ಗೆ ಹಾಗೆ ಒಳ್ಳೆ ರೀತಿಯಲ್ಲಿ.
ಸಹಕಾರ ಕೊಡುವ ನಿಮಗೆ.
ಹೌದು, ಆಯ್ತು ಆಯ್ತು ಆಯ್ತು.
ನೀವೇ ಅಡಿಗೆ ಮಾಡುದಾ?
ಹೌದು, ಅಂದರೆ ತರಕಾರಿ ಎಲ್ಲ ನಮ್ಮ ತಂದೆಯವರು ಹೆಚ್ಚಿ ಕೊಡ್ತಾರೆ ತರಕಾರಿ, ಮತ್ತೆ ಮಸಾಲೆ ಎಲ್ಲ ಹದ ಮಾಡಿ ಅವರು ಕೊಡ್ತಾರೆ. ಮತ್ತೆ ಎಲ್ಲ ನಾವೇ ಮಾಡೋದು, ನಾನು ಮತ್ತೆ ನನ್ನ ಹಸ್ಬೆಂಡ್.
ಹಾ, ಕೆಲ್ಸಕ್ಕೆ ಎಷ್ಟು ಜನ ಇದ್ದಾರೆ?
ಕೆಲಸಕ್ಕೆ ಯಾರು ಇಲ್ಲ, ನಾನು ನನ್ನ ಹಸ್ಬೆಂಡು ನಮ್ಮ ತಂದೆಯವರು, ಮತ್ತೆ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಒಬ್ಬರು ಬರ್ತಾರೆ.
ಹೌದಾ? ಹಾ, ಬೆಳಿಗ್ಗೆ ಟೈಮಿಂಗ್ಸ್ ಎಂತ ಹೋಟೆಲ್ ಇದ್ದು?
ಹಾಂ, ಅಷ್ಟೇ. ಹೌದು. ಮತ್ತೆ ಹೋಟೆಲ್ ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ಚಹಾ ತಿಂಡಿ ಇಲ್ಲ, ಮಧ್ಯಾಹ್ನ ಊಟ ಮಾತ್ರ. ಊಟ ಒಂದು ಹನ್ನೊಂದುವರೆಗೆ ನಮ್ಮದೆಲ್ಲ ರೆಡಿ ಆಗಿರ್ತದೆ. ಹೌದು, ಹನ್ನೊಂದುವರೆಗೆ ಬರ್ತಾರೆ ಆಲ್ಮೋಸ್ಟ್ ಕೆಲವು ಜನ.
ಹಾ,
ಹೌದು, ಬಾಳೆ ಎಲೆ ಊಟ, ಬಾಳೆ ಎಲೆದ್ದು ಹನ್ನೊಂದುವರೆಯಿಂದ ಮೂರು ಗಂಟೆ ತನಕ.
ಹನ್ನೊಂದುವರೆಯಿಂದ
ನಾವು ರಾತ್ರಿ ಇಲ್ಲ.
ಮತ್ತೆ ರಾತ್ರಿ ಉಂಟಾ? ಸಂಜೆ ಎಂತ ಇಡ್ಲಿಕ್ಕೆ ಮತ್ತೆ?
ಸಂಡೇ ಎಲ್ಲಾದರೂ ಹೇಳಿದರೆ ಒಂದು ಹದಿನೈದು ಇಪ್ಪತ್ತು ಜನ ಆ ಥರ ಹೇಳಿದರೆ ನಾವು ಮಾಡ್ತೇವೆ ಒಂದು.
ಹಾ, ಸಂಡೇ ಓಪನ್ ಮಾಡ್ತೀರಿ ಬೇಕಂದ್ರೆ.
ಹೌದು, ಸಂಡೇ ಹೌದು, ಬೇಕಂದರೆ.
ಹಾ, ಇಲ್ಲದಿದ್ರೆ ಕ್ಲೋಸ್, ಸಂಡೇ ಕ್ಲೋಸ್.
ಹೌದು ಹೌದು, ಕ್ಲೋಸ್ ಹೌದು. ಅವರು ಮುನ್ ಇಲ್ಲ ಇಲ್ಲ ಮ ಹೌದು.
ಮತ್ತೆ ಸಂಜೆ ಎಂತ ಇಲ್ಲ ಅಲ್ಲ ಟಿಫಿನ್ಸ್ ಎಲ್ಲ? ಹಾ, ಊಟ ಮಾತ್ರ.
ಮತ್ತೆ ಜಾಸ್ತಿ ಜನ ಇದ್ದರೆ ನಮಗೆ ಮುಂಚಿನ ದಿನ ಹೇಳಿದರೆ ಸ್ವಲ್ಪ ನಾವು ಒಳ್ಳೆ ಇದು ಮಾಡಿ ಮಾಡ್ತೇವೆ.
ಆಯ್ತು.
ಅಂದರೆ ಮತ್ತೆ
ನಿಮ್ಮ ನಂಬರ್ ಒಂದಿದ್ರೆ ನಂಗೆ ಅದ್ರಲ್ಲಿ ನಾನು ಇದ್ರಲ್ಲಿ ಮೆನ್ಷನ್ ಮಾಡ್ತೇನೆ. ಸಪೋಸ್ ಯಾರಾದ್ರೂ ದೂರದಿಂದ ಬರುವವರಿದ್ರೆ ಅವರಿಗೆ ಗೊತ್ತಾಗ್ತದಲ್ಲ.
ಹಾಂ ಸರಿ, ಹೌದು, ಅವರು ಹೌದು ಹೌದು. ಅಂದರೆ ಜನ ಜಾಸ್ತಿ ಇದ್ರೆ ಮುಂಚಿನ ದಿನ ಎಲ್ಲ ರೆಡಿ ಮಾಡಿ ಅಂದರೆ ಜಾಸ್ತಿ ಮಾಡ್ಬೋದಲ್ಲ ಆ ಥರ.
ಹೌದು
ಇದಂದರೆ ಹಳ್ಳಿ ಅಲ್ವಾ, ನಾವು ಜಾಸ್ತಿಯಾಗಿ ಮಾಡೋದಿಲ್ಲ, ಒಂದು ಐವತ್ತು ಜನರ ಲೆಕ್ಕದಲ್ಲಿ ಮಾಡಿ ಇಡುದು ನಾವು.
ಹೌದು.
ಮತ್ತು ಜಾಸ್ತಿ ಬೇಕಾದ್ರೆ ಮುಂಚಿನ ದಿನ ಕೆಲವರು ಕಾಲ್ ಮಾಡಿ ಹೇಳ್ತಾರೆ, ನಾವು ಏನು ಬೇರೆ ಐಟಮ್ ಏನಾದರೂ ಅವರಿಗೆ ಬೇಕಾದದ್ದು ಆ ಥರ ಎಲ್ಲ ಮಾಡಿ ಇಡ್ತೇವೆ ಅವರಿಗೆ.
ಹಾ, ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾವಿವತ್ತು ಬೋರ್ಡ್ ಇಲ್ಲದ ಹೋಟೆಲ್ ಅಂತಾನೆ ಫೇಮಸ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ. ನಮ್ಮ ಈ ಹರಿಕೆಂಡಿಗೆ ಈ ದೊಂಡೇರಂಗಡಿಯಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಅಲ್ಲ ಬಂಡಸಾಲೆ ಅಂತ.
ಹಾ ಹೌದು, ಹ್ಮ್ ಬಂಡು ಸರ್.
ಹಾಗೆ ಇಲ್ಲಿ ಹೆಸರಿಲ್ಲದ ಹೋಟೆಲ್ ಅಂತ ಇಲ್ಲಿಗೆ ಬಂದಿದ್ದೇವೆ. ಹೊಟ್ಟೆ ತುಂಬಾ ಊಟ ಮಾಡಿದೆವು. ನನ್ನ ಬಾಬಾ ಅಂತೂ ಅದಕ್ಕೊಂದು ಹೆಸರು ಕೂಡ ಸೂಚಿಸಿದ್ದಾರೆ, ವೀರೇಂದ್ರ ಬಾಬಾ ಹೋಟೆಲ್ ಹೋಟೆಲ್ ಸಮರಾಧನೆ ಅಂತ ಹೆಸರಿಡಿ ಅಂತ ಹೇಳಿ. ಅಷ್ಟು ಸೂಪರ್ ಆಗಿತ್ತು. ಜಿ ಎಸ್ ಬಿ ಶೈಲಿಯ ಒಂದು ಊಟ, ಆ, ಎಲ್ಲ ಕೂಡ ನಮ್ಗೆ ಇಷ್ಟದ್ದು ಎಂತ ಅಂಬೆ ಉಪ್ಪರು ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ಎಲ್ಲವೂ ಕೂಡ ಸಿಕ್ಕಿತು. ಹೊಟ್ಟೆ ತುಂಬಾ ಆಯ್ತು, ಊಟ ಮಾಡಿ ಖುಷಿ ಆಯ್ತು. ಹಾಗೆ ಈಗ ಮೂಡುಬಿದ್ರೆಗೆ ಹೊರಟಿದ್ದೇವೆ. ಆ ಇವರ ತರಾನೇ ನಾನು ನನ್ನ ಅಪ್ಪ ಸೇರಿ ಮೂಡುಬಿದ್ರೆಯಲ್ಲಿ Kinis Vasari ಹೋಟೆಲ್. ಹಾಗೆ ಇಲ್ಲಿ ಇವರು ಇವರ ತಂದೆ ಸೇರಿ ಇಲ್ಲಿ ಒಂದು ಹೋಟೆಲ್ ಮಾಡಿದ್ದಾರೆ. ಖುಷಿ ಆಯ್ತು ನಿಮ್ಮನ್ನು ನೋಡಿ ಮೇಡಮ್, ಧನ್ಯವಾದಗಳು.
Thank you. ನಾನು ನನ್ನ ಅಕ್ಕನ ಮನೆಗೆ ಹೋಗಿದ್ದೆ. ಅಕ್ಕನ ಮನೆ ಹೋದಾಗ ಅಲ್ಲಿ ದೋಸೆ ತೆಗೆದು ಕೊಟ್ರು, ದೋಸೆ. ಆ ದೋಸೆ ಅಕ್ಕನ ಹತ್ರ ಕೇಳಿದೆ, ಇದು ಹೇಗೆ ಮಾಡುದು ಅಕ್ಕ ದೋಸೆ ಅಂತ. ಅದಕ್ಕೆ ನನ್ನ ಅಕ್ಕ ವಿದ್ಯಾ ಅಕ್ಕ ಅಂತ, ವರ್ಜೆ ವಿ- ವಿದ್ಯಾ ಅಕ್ಕ ವರ್ಜೆಯಲ್ಲಿರೋದವರು, ಅವರು ಹೇಳಿದ್ರು, ನಾನು ಅಂದ್ರೆ Kinis Vasari ಅವ್ರದ್ದು ನೋಡ್ಕೊಂಡು ನಾನು ಮಾಡಿದ್ದು. ಹೌದಾ, ಹೇಗೆ ಮಾಡುದು ಅಂತ ಹೇಳಿದೆ. ಅವರೆಲ್ಲ ಹೀಗೆ ಹೇಳಿ, ಕಡಲೆ ಬೇ ಕಡಲೆ ಹಾಕಿ ಮತ್ತೆ ಅದಕ್ಕೆ ಅವಲಕ್ಕಿ ಅದೆಲ್ಲ ಹಾಕಿ ಹೀಗೆ ಮಾಡಬೇಕು ಅಂತ. ಆದ್ರೂ ಸೂಪರ್, ಹಾ ಮಸಾಲೆ ದೋಸೆ ತರ ಸೂಪರ್. ಅಂದ್ರೆ ನಾನೊಂದು ಎಷ್ಟು ದೋಸೆ ತಿಂದೆ ಅಂತ ಹೇಳಿಲ್ಲ ನಾ. ಸೊ ಸೂಪರ್ ಆಗಿತ್ತು ಮಾತ್ರ. ಬಿಸಿ ಬಿಸಿ ಅವ್ರು ತೆಗೆದು ಕೊಟ್ರು ಮಸಾಲೆ ದೋಸೆ, ಅದು ಪೇಪರ್ ತರ ಆಗಿತ್ತು. ತುಂಬಾ ನಂಗೆ ಖುಷಿ ಆಯ್ತು. ನಾ ಮತ್ತೆ ಈಗ ನಾನು ಬಂದು ಈಗ ಮನೆಯಲ್ಲಿ ಬಂದು ನಾನು ಟ್ರೈ ಮಾಡ್ಬೇಕಂತ ಇದ್ದೇನೆ ಅದು ಆ ದೋಸೆ.
ಧನ್ಯವಾದಗಳು. ನಿಮ್ಮ ವಿದ್ಯಕ್ಕನವರಿಗೂ ಕೇಳಿದೆ ಅಂತ ಹೇಳಿ.
ಓಕೆ, ಹಾಂ, okay, thank you.
Friends, ಈಗ ಊಟ ಎಲ್ಲ ಮುಗಿಸಿ ನಮ್ಮ ಪ್ರಯಾಣ ಮತ್ತೆ ಮೂಡಬಿದ್ರೆ ಅತ್ತ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಖಂಡಿತವಾಗಿಯೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಅದೇ ರೀತಿ ಶೇರ್ ಮಾಡಿ. ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರನ್ನು ಪ್ರೀತಿಸಿ, ಎಲ್ಲರನ್ನು ಗೌರವಿಸಿ. Okay, thank you, take care.